Hi hello friends, welcome back to my YouTube channel. ನೀವೆಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ತುಂಬ ಸಿಂಪಲ್ ಆಗಿರುತ್ತೆ. ನನ್ನ ಒಂದು ಡೇ ಇನ್ my life, ನನ್ನ ಮಗಳು ಹೋದ್ಮೇಲೆ ಮನೇನ ಹೇಗೆ ಕ್ಲೀನ್ ಮಾಡ್ಕೋತೀನಿ, ಹೇಗೆಲ್ಲ ಅರೇಂಜ್ ಮಾಡ್ತೀನಿ, ಏನೆಲ್ಲ ಕೆಲಸ ಇರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಮೊದಲು ನೋಡ್ತಾ ಇರ್ಬೋದು ನೀವು, ಹಾರ್ಟ್ನ ಎಲ್ಲ ನೋಡಿದ್ರಿ, ನಮ್ಮ ದಿವಾನ್ ಮೇಲೆ ಎಲ್ಲ ಹಾರ್ಟ್ಗಳೇ ಬಿದ್ದಿದೆ ನನ್ನ ಮಗಳದ್ದು ಎಲ್ಲನೂ ಕೂಡ. ಸೊ ನಾ ಹಾಗೆಯೇ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು. ಮಗಳನ್ನ ಸ್ಕೂಲ್ಗೆ ಅರ್ಲಿ ಮಾರ್ನಿಂಗ್ ಅಂದರೆ 7:30ಗೆ ಹೋಗ್ತಾಳೆ, 7:45ಗೆ ಅವರಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಅವ್ಳು ಹೋದ್ಮೇಲೆ ಎಲ್ಲನೂ ಕೂಡ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ವ್ಲಾಗ್ನ ಶುರು ಮಾಡಿರೋದೇ ಈವ್ನಿಂಗ್ ಆಗಿತ್ತು. ಸೊ ಹಾಗಾಗಿ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಇಲ್ಲಿ ಟಾಯ್ಸ್ನೆಲ್ಲ ಕ್ಲೀನ್ ಮಾಡಿ ನಾನು ಬೇಡದಿರೋಂಥ ಬಟ್ಟೆಗಳನ್ನು ಈ ಬ್ಯಾಗ್ ಒಳಗಡೆ ತುಂಬಿಸಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಕಸ ಆಯಿತು ಅನ್ನೋದನ್ನು ಹೊರಗಡೆ ನೀವು ನೋಡಬಹುದು. ಇದು ಬೆಳಗಿನ ಸ್ವಲ್ಪ ಸ್ವಲ್ಪ ಬೆಳಗ್ಗೆ ಎಲ್ಲ ತೆಗೆದಿಟ್ಟಿದ್ದೆ ನಾನು. ನೋಡಿ ಇಷ್ಟು ಕಸ ಆಯಿತು, ಇದನ್ನು ಹೊರಗಡೆ ಇಟ್ಟಿದ್ದೀನಿ. ಯಾಕಂದರೆ ಮನೆಯಲ್ಲಿ ಎಷ್ಟು ಸ್ಪೇಸ್ ಇರುತ್ತೆ ನೋಡಿ, ಅಷ್ಟು ಕಸಗಳು ತುಂಬಿಕೊಳ್ಳುತ್ತೆ. ನಮ್ಮದು ಹಳೆ ಮನೆ ಬೆಂಗಳೂರಲ್ಲಿ ಇತ್ತಲ್ವ, ಸೊ ಅಲ್ಲಿ ಬೇಕಾದಷ್ಟು ಜಾಗ ಇತ್ತು. ಅವಾಗಂತೂ ಬೇಜಾನ್ ಕಸಗಳು ತುಂಬಿಕೊಂಡಿತ್ತು. ನನ್ನ ಹಳೆಯ ಫೋಟೋಗಳನ್ನು ಕೂಡ ನೀವು ತೋರಿಸ್ತಾ ಇದ್ದೀನಿ. ನಾನು ಕ್ಲೀನ್ ಮಾಡ್ತಾ ಇರುವಾಗ ಈ ಫೋಟೋಸ್ ಸಿಕ್ತು ನನಗೆ. ಇದು ಬಂದು ನನ್ನ SSLC photo ಹೇಗಿದೆ ಅಂತ ಹೇಳಿ. ಬಟ್ ಆ ಫುಲ್ಲು ಫೋಟೋ ಡ್ಯಾಮೇಜ್ ಆಗೋಗ್ಬಿಟ್ಟು ನನ್ನ ಮಗಳು ಚಿಕ್ಕದಿದ್ದಾಗ ಅಂತ ಅವಳ ಕೈಗೆ ಸಿಕ್ಕಿ ಅದನ್ನು ಅಪ್ಪಚ್ಚಿ ಮಾಡಿಟ್ಟಿದ್ದಾಳೆ. ಆದರೂ ಸೇಫಾಗಿ ಇದನ್ನು ಎತ್ತಿಟ್ಕೊಂಡಿದ್ದೆ. ಇದು ಬಂದು I think first PUC ಅಂತ ಅಂದ್ಕೊಳ್ತೀನಿ. ಸೊ ನಂದು ಡಿಗ್ರಿಯಲ್ಲಿ ಮ್ಯಾರೇಜ್ ಆಗಿತ್ತು. ಆಲ್ಮೋಸ್ಟ್ ಇದು 2014, 15 ಫೋಟೋ 14 ಫೋಟೋ ಅಂದ್ಕೋತೀನಿ. ಇದು 2014 ಇದು. ಆದರೆ ಹಿಂದೆ ತೋರಿಸಿದ್ದು 2015 ಫೋಟೋಸು. ಇದು ಕೂಡ ಅಷ್ಟೇ, ನಾನು PUCಯಲ್ಲಿ ನಾನು ಕ್ಲಾಸಸ್ ಹೋಗ್ತಾ ಇದ್ದೆ, ಕಂಪ್ಯೂಟರ್ ಕ್ಲಾಸಸ್, ಆವಾಗ ತೆಗೆಸಿರುವಂತಹ ಫೋಟೋ ಅನಿಸುತ್ತೆ ಇದು. ಸೊ ತುಂಬಾ ಮೆಮೊರಿ ಇದು. ಈ ಫೋಟೋಸ್ಗಳು ಎಷ್ಟೇ ಹಾಳಾದರೂ ಕೂಡ ಹಾಗೇ ಇಟ್ಕೊಂಡಿದ್ದೀನಿ, ಯಾವ ರೀತಿ ಇದ್ದೆ ಅನ್ನೋದನ್ನು ನನಗೆ ನೋಡೋದಕ್ಕೆ. ಸೊ ಹಾಗೆಯೇ ಇಲ್ಲಿ ಸ್ವಲ್ಪ ವಾರ್ಡ್ರೋಬಲ್ಲಿ ಅರೇಂಜ್ ಮಾಡೋದಕ್ಕಿತ್ತು, ನೋಡ್ಬೋದು ನೋಡಿ. ಸನ್ಸ್ಕ್ರೀನ್ಗಳು, ಬಾಡಿ ಲೋಷನ್ಸು ಇವಾಗ ಸ್ವಲ್ಪ ಚಳಿ ಶುರುವಾಗಿದೆ ಮುಂಬೈಯಲ್ಲಿ. ಸೊ ಸ್ಕಿನ್ ಎಲ್ಲ ಡ್ರೈ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ನಾನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ಇಲ್ಲಿ ನೋಡ್ಬೋದು, ಹೊರಗಡೆ ಕೂಡ ಅಷ್ಟೇ ನಾನು ಸ್ವಲ್ಪ ಶೂನೆಲ್ಲ ವಾಶ್ ಮಾಡಿ ಆಚೆ ಇಟ್ಟಿದ್ದೆ. ಅದೇ ಹೇಳಿದೆ ಅಲ್ವಾ, ನಾನು ನನ್ನ ಮಗಳು ಸ್ಕೂಲ್ಗೆ ಹೋದಾಗ ಕೆಲವೊಂದು ಕೆಲಸಗಳನ್ನ ಮಾಡಿ ಇಟ್ಕೊಳ್ತಾ ಇರ್ತೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಧೂಳು ಗೈಸ್ ಇಲ್ಲಿ ಹೊರಗೆ ಒಳ ಒರೆಸೋದು, ನೆಲ ಒರೆಸೋದೆಲ್ಲ ನಾನು ಮಾಡಿದೆ ಸಾಯಂಕಾಲ. ಯಾಕಂದರೆ ನೋಡ್ಬೋದು ನೀವು ಕನ್ಸ್ಟ್ರಕ್ಷನ್ಸ್ ಎಷ್ಟು ಮೇಲೆ ಎಷ್ಟು ಆಗಿದೆ ಅನ್ನೋದನ್ನು ನೀವು ಗಮನಿಸ್ಬೋದು. ಲಾಸ್ಟೆಲ್ಲ ವೀಡಿಯೋ ಮಾಡಿದಾಗ ನಾನು ಸ್ವಲ್ಪ ಕಡಿಮೆ ಇತ್ತು ಅಂತ ಅನ್ಕೋತೀನಿ. ಹಾಗೆಯೇ ನಾನಿಲ್ಲಿ ಎಲ್ಲ ಸ್ವಲ್ಪ ಕೆಲಸ ಮುಗಿಸಿ ಬಂದಮೇಲೆ ನಾನಿಲ್ಲಿ ಶೂ ಸ್ಟ್ಯಾಂಡ್ ಹತ್ರ ಬಂದಿದ್ದೀನಿ. ತುಂಬಾ ಚಪ್ಪಲ್ಸ್ಗಳು ನನ್ನ ಮಗಳದ್ದು ನಾನಿಲ್ಲಿ ಈ ಥರ ಬ್ಯಾಗಲ್ಲಿ ಹಾಕಿ ಇಟ್ಟಿದ್ದೀನಿ. ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ಗೈಸ್. ಹಾಕಿ ಒಂದು ಅಟ್ಲೀಸ್ಟ್ ಒಂದು 10 ಸಲ ಹಾಕಿದ್ರೂ ಪರವಾಗಿಲ್ಲ, ಅದಕ್ಕೆ ಕೊಟ್ಟದಕ್ಕೆ ವ್ಯಾಲ್ಯೂ ಇರುತ್ತೆ. ಸೊ ಅದಕ್ಕೆ ಶೂಸ್ ನೋಡಿ, ಈ ಶೂ ಬಂದು, ಈ ಚಪ್ಪಲಿ ಬಂದು, ಇನ್ನೊಂದು ಚಪ್ಪಲಿ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಯಾವುದೂ ಆಗ್ತಾ ಇಲ್ಲ ಅವಳಿಗೆ. ಜಸ್ಟ್ ಒಂದು 6 ಮಂತ್ ಬಿಡಿ, 3 ಮಂತ್ಸ್ ಕೂಡ ಅದನ್ನು ಯೂಸ್ ಮಾಡಿಲ್ಲ ಅನ್ಕೋತೀನಿ. ಬಟ್ ತುಂಬಾ ಇಷ್ಟ ಆಗುತ್ತೆ ಹೆಣ್ಮಕ್ಳದ್ದು ಚಪ್ಪಲಿಗಳು, ಸ್ಯಾಂಡಲ್ಸ್ ನೋಡಿದಾಗ ಇಷ್ಟ ಆಗಿಬಿಡುತ್ತೆ. ಈ ಶೂಸ್ ಕೂಡ ಅಷ್ಟೇ ನೋಡ್ಬೋದು, ಪಿಂಕ್ ಶೂಸ್. ಈ ಶೂ ಕೂಡ ಅಷ್ಟೇ. ಇದು ಆದರೆ ತಗೊಂಡಿರೋದು ಪರ್ಪಸ್ಗೆ, ಅವಳ ಬರ್ಡೇ ತೊಗೊಂಡಿರೋಂಥದ್ದು ಲಾಸ್ಟ್ ಇಯರ್. ಸೊ ಅದು ಕೂಡ ಇವಾಗ ಆಗ್ತಾ ಇಲ್ಲ. ಅಂದರೆ ಮಿನಿಮಮ್ ಒಂದು 2 ಸಲ 3 ಸಲ ಅಷ್ಟೇ ಹಾಕಿರೋದು. ಸೊ ನಿಜವಾಗ್ಲೂ ಬೇಜಾರಾಗುತ್ತೆ ಇಷ್ಟು ಚೆನ್ನಾಗಿರೋ ಶೂಸ್ಗಳು. ಬಟ್ ಇದನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಬರ್ತಾರೆ ಇಲ್ಲಿ ಕೇಳ್ಕೊಂಡು, ಬಟ್ಟೆ ಎಲ್ಲ ಕೇಳ್ಕೊಂಡು ಬರ್ತಾ ಇರ್ತಾರೆ ಪಾಪದವರು. ಸೊ ಹಾಗಾಗಿ ಅವ್ರು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಚಪ್ಪಲಿ ಅಲ್ವಾ, ಕೊಡೋದಕ್ಕೆ ಸ್ವಲ್ಪ ಸರಿ ಆಗೋದಿಲ್ಲ. ನೋಡಿ, ಇದು ಇನ್ನೊಂದು ಚಪ್ಪಲಿ ಇದೆ, ಇದು ಕೂಡ ನೋಡಿ ಹೇಗಿದೆ ಅಂತ ಹೇಳಿ. ಸೊ ಅದನ್ನು ಏನು ಮಾಡ್ತಾ ಇದ್ದೀನಿ ಅಂದರೆ, ಚಿಕ್ಕದು ಶೂ ರ್ಯಾಕ್ ತೊಗೊಂಡಿರುವಂಥದ್ದು. ಯಾಕಂದರೆ ಜಾಸ್ತಿ ದೊಡ್ಡದು ಶೂ ರ್ಯಾಕ್ ತೊಗೊಂಡ್ರೆ ಇನ್ನೂ ಜಾಸ್ತಿ ತುಂಬ್ಕೊಂಡು ಬಿಡುತ್ತೆ. ಸೊ ಹಾಗಾಗಿ ಬೇಡದೇ ಇರೋದನ್ನೆಲ್ಲ ನಾನಿಲ್ಲಿ ಬ್ಯಾಗ್ಗೆ ಹಾಕಿ ತುಂಬಿಸಿ ಇಡ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಬಂದು ಕಿಚನ್ಗೆ ಬಂದರೆ ನಾನು ದೋಸೆಗೆ ಅಂತ ಇಲ್ಲಿ ಇಟ್ಟಿದ್ದೀನಿ. ಹಾಗೆ ಮಗಳು ಹಸಿವಾಗ್ತದೆ ಅಂತ ಹೇಳಿದ್ಲು, ಪಪ್ಪಾಯಿನ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ತಿಂಡಿ ಮಾಡಿಟ್ಟಿದ್ದೆ ಪುಂಡಿ, ಮಧ್ಯಾಹ್ನ ಚಪಾತಿ ಎಣ್ಣೆಗಾಯಿ ಮಾಡಿದ್ದೆ, ಅದೆಲ್ಲ ಸ್ವಲ್ಪ ಸ್ವಲ್ಪ ಇದೆ. ಸೊ ಇಲ್ಲಿ ನೋಡ್ಬೋದು ನನ್ನ ಮಗಳು ನೋಡಿ ಪಪ್ಪಾಯಿನ ಕಟ್ ಮಾಡ್ತಾ ಇದ್ದಾಳೆ. ಆಮೇಲೆ ಹಸು ಅಂತ ಆಗ್ತಿದೆ ಅಂತ ಅಂದ್ಬಿಟ್ಟು ಪಾಪ್ಕಾರ್ನ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಬೇಕು. ಇಲ್ಲಿ ಲಂಗ ಅಥವಾ ಪೆಟಿಕೋಟ್ ಅಂತ ಹೇಳ್ತೀವಲ್ವ, ಅದನ್ನು ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಹೇಗೆ ಫ್ರಿಲ್ನ ಅಟ್ಯಾಚ್ ಮಾಡೋದು, ಹೇಗೆ ಹೊಲಿಯೋದು ಅಂತ ಇದು ನನ್ನ ತಂಗಿ ಮಾಡಿದ್ಲು. ಸೊ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇಲ್ಲಿ ಸ್ವಲ್ಪ ಪೀಸ್ನ ಕಟ್ ಮಾಡಿಕೊಂಡು ಕರೆಕ್ಟಾಗಿ ಎರಡೂ ಕಡೆಯೂ ಕೂಡ ಸಮನಾಗಿ ಅದನ್ನು ಕಟ್ ಮಾಡ್ಕೊಳ್ತಾ ಇರಬೇಕು, ಕಟ್ ಮಾಡಬೇಕು. ನನ್ನ ತಂಗಿ ಮಾಡ್ತಾ ಇದ್ದಾಳೆ. ಸೊ ನಿಮಗೂ ಯೂಸ್ ಆಗುತ್ತೆ. ಟೈಲರಿಂಗ್ಸ್ಗಳು ಆಲ್ಮೋಸ್ಟ್ ಇರ್ತೀರ, ಎಲ್ರಿಗೂ ಗೊತ್ತಿರುತ್ತೆ, ಆದರೂ ಕೂಡ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವುದು ಕೂಡ ಅಷ್ಟೇ ಕಷ್ಟ, ಯಾವುದು ಈಸಿ ಇಲ್ಲ, ತುಂಬ ಕಷ್ಟ ಪಡಬೇಕಾಗತ್ತೆ. ಸೊ ಅವಳು ಕೂಡ ಇಲ್ಲಿ ಈ ಕಲರ್ ಏನು ಫ್ರಿಲ್ ಕೆಳಗಡೆ ಬರುತ್ತಲ್ಲ ಫ್ರಿಲ್, ಅದನ್ನು ಸ್ಟಿಚ್ ಮಾಡ್ತಾ ಇದ್ದಾಳೆ. ನೋಡಿ, ಇಲ್ಲಿ ಮೊದಲಿಗೆ ನೂಲನ್ನು ಹೆಣಿತಾ ಇದ್ದಾಳೆ. ಆಮೇಲೆ ನನಗೆ ಟೈಲರಿಂಗ್ ತುಂಬಾ ಇಂಟ್ರೆಸ್ಟ್, ತುಂಬಾ ಇಷ್ಟ. ಬಟ್ ಅದ್ರ ಬಗ್ಗೆ ನನಗೆ ಕ್ಲಾಸಸ್ಗೂ ನಾನು ಹೋಗಿರಲಿಲ್ಲ. ಆ್ಯಕ್ಚುಲಿ ಇವಾಗ ಅನ್ನಿಸ್ತಾ ಇದೆ, ಬೆಂಗಳೂರಲ್ಲಿ ಇದ್ದಾಗ ಕ್ಲಾಸಸ್ಗೆ ಹೋಗಿರ್ತಿದ್ರೆ ಅಟ್ಲೀಸ್ಟ್ ಏನಾದರೂ ಯೂಸ್ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಅದು ಲಾಸ್ಟ್ ಕೆಳಗಡೆ ಪೋರ್ಷನ್ ಏನಿದೆ ಕಟ್ ಮಾಡಿದ್ಲಲ್ವಾ. ಸೊ ನೋಡಿ ಈ ಥರ ಫ್ರಿಲ್ನ ನೋಡಿ ಒಂದೊಂದೇ ಈ ಥರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಮಡಚ್ತಾ ಬರಬೇಕು. ಮಡಚ್ಕೊಂಡು ಒಂದೊಂದೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಬರಬೇಕು. ನಾನು ಅಂದ್ಕೊಂಡಿದ್ದು ಅದರಲ್ಲೇ ಹೊಲಿಯೋದಂತ, ಬಟ್ ಇದನ್ನು ಅಟ್ಯಾಚ್ ಮಾಡುವಂಥದ್ದು. ಕೆಳಗಡೆ ಫ್ರಿಲ್ ಲಂಗ ಬರುತ್ತಲ್ಲ, ಕೆಳಗಡೆ ಬರುತ್ತೆ, ಕೆಲವು ಬೋರ್ ಹಾಗೇ ಇರುತ್ತೆ ಅಲ್ವಾ. ಸೊ ಲಂಗಗಳು ಆ ಥರ ಪೆಟಿಕೋಟ್ ಅಂತ ಹೇಳ್ತೀವಿ, ಲಂಗ ಅಂತಲೂ ಹೇಳ್ತೀವಿ. ಸೊ ಹಾಗಾಗಿ ನೋಡಿ ಈ ಥರ ಒಂದೊಂದೇ ಈ ಥರ ಮಡಚ್ಕೊಂಡು ಎಷ್ಟು ನಾಜೂಕಾಗಿರುತ್ತೆ, ಎಷ್ಟು ನಾವು ಕಾನ್ಸಂಟ್ರೇಟ್ ಮಾಡಿ ಹೊಲಿಬೇಕು ಅಲ್ವಾ ಗೈಸ್. ನೋಡಿ ಈ ಥರ ಒಂದೊಂದು ಫ್ರಿಲ್ನ ಈ ಥರ ಫೋಲ್ಡ್ ಮಾಡ್ಕೊಂಡು ಮಾಡ್ಕೊಂಡು ಸ್ಟಿಚಿಂಗನ್ನು ಹಾಕ್ತಾ ಬರಬೇಕು. ಇನ್ನು ಇದಕ್ಕೆ ಸ್ಟಿಚ್ ಹಾಕಬೇಕು, ಬಟ್ ಗೊತ್ತೇ ಆಗೋದಿಲ್ಲ ಸ್ಟಿಚ್ ಮಾಡಿ ಆದಮೇಲೆ ಫ್ರಿಲ್ನ ಅಟ್ಯಾಚ್ ಮಾಡಿರೋದು ಅಂತ ಗೊತ್ತೇ ಆಗೋದಿಲ್ಲ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋವಂಥದ್ದು ಅಂದರೆ ಈ ಥರ ಫ್ರಿಲ್ನ ಅಟ್ಯಾಚ್ ಮಾಡಿ ಸ್ಟಿಚಿಂಗ್ ಮಾಡುವಂಥದ್ದು. ಸೊ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ.
ಇದನ್ನು ನಾನು ಹೋಗಿದ್ದೆ ತಂಗಿ ಊರಿಗೆ ಹೋದಾಗ, ನಾನು ವೀಡಿಯೋ ಮಾಡಿ ಹಾಕಿ, ಅಂದರೆ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಹಾಕೋದಕ್ಕೆ ಮರ್ತು ಹೋಗ್ಬಿಟ್ಟಿತ್ತು. ನೋಡಿ ಈ ಥರ ಆಗಿದೆ ನೋಡಿ, ಫುಲ್ಲು ಈ ಥರ ಕಾಣಿಸ್ತಾ ಇದೆ. ಇನ್ನು ಇದಕ್ಕೆ ಸ್ಟಿಚ್ ಮಾಡೋದಿದೆ, ನೋಡ್ಬೋದು ನೋಡಿ ಈ ಥರ ಫ್ರಿಲ್ ಯಾವ ಥರ ಆಗಿದೆ, ತುಂಬ ಚೆನ್ನಾಗಾಗಿದೆ ಅಲ್ವಾ. ನೋಡಿ ಈ ಥರ ಆಗಿದೆ. ಇನ್ನು ಇದಕ್ಕೆ ಸ್ಟಿಚ್ ಮಾಡಬೇಕು, ಬಟ್ ಗೊತ್ತೇ ಆಗೋದಿಲ್ಲ ಸ್ಟಿಚ್ ಮಾಡಿ ಆದಮೇಲೆ. ಆಮೇಲೆ ಬಂದುಬಿಟ್ಟು ನೋಡ್ಬೋದು ನೋಡಿ, ಇದನ್ನು ನಾನೇ ಕ್ರಾಫ್ಟ್ ಮಾಡಿರುವಂಥದ್ದು. ಇದು ಫ್ಯಾನ್ ಅಂತೆ. ಸೊ ನನ್ನ ಮಗಳು ಯೂಟ್ಯೂಬಲ್ಲಿ ನೋಡಿ ಇದೇ ಥರ ಮಾಡಬೇಕು ಏನು ಅಂತ ಅಂದ್ಬಿಟ್ಟು ನನ್ನ ಕೆಲಸ ಕಾರ್ಯಗಳೆಲ್ಲವನ್ನ ಬಿಟ್ಟು ನಾನು ಇದನ್ನು ಮಾಡಿ ಕೂತಿದ್ದೆ, ಮಾಡ್ಕೊಂಡಿದ್ದೆ. ನೋಡ್ಬೋದು ನೋಡಿ, ಇದನ್ನು ಎರಡು ಸ್ಟ್ರಾದಲ್ಲಿ ನಾನು ಮಾಡಿರುವಂಥದ್ದು. ಪೇಪರಲ್ಲಿ ಮಾಡಬೇಕು, ಬಟ್ ನನ್ನ ಕೈಯಲ್ಲಿ ಆಗಿಲ್ಲ. ಈ ಥರ ಫ್ಲವರ್ ಹೇಗಾಗಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಮಕ್ಕಳಿಗೆ ಹಾಗೆ ಅಲ್ವಾ, ಏನಾದರೂ ನೋಡಿದ್ರೆ ಅದೇ ರೀತಿ ಮಾಡಿಕೊಡ್ಬೇಕು ಅಂತ. ಸೊ ಥರ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಬಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡೆ ಅಂತಲೇ ಹೇಳ್ಬೋದು, ಸ್ವಲ್ಪ ಟೈಮ್ ತೊಗೊಂಡೆ. ಹಾಗೆ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾಗ ನಾನು ಹೇಳ್ದೆ ಅಲ್ವಾ, ಸ್ವಲ್ಪ ಮಗಳು ಸ್ಕೂಲ್ಗೆ ಹೋದ್ಮೇಲೆ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇರ್ತೀನಿ. ಆವಾಗ ಈ ಬಟರ್ಫ್ಲೈ ಸಿಕ್ತು. ಅಂದರೆ ಕ್ರಿಸ್ಮಸ್ಗೆ ನನ್ನ ಮಗಳಿಗೆ ತೊಗೊಂಡಿರೋಂಥದ್ದು, I think LKGಯಲ್ಲಿ ಅನಿಸುತ್ತೆ. ಸೊ ಆವಾಗ ತೊಗೊಂಡಿರೋಂಥದ್ದು ಇನ್ನೂ ಕೂಡ ಹಾಗೆ ಇಟ್ಟಿದ್ದೀನಿ, ಯಾಕಂದರೆ ಬೇಕಾಗುತ್ತೆ ಅಂದ್ಬಿಟ್ಟು. ಸುಮ್ಮನೆ ದುಬಾಯ್ ಆವಾಗವಾಗ ಹಣವನ್ನು ಖರ್ಚು ಮಾಡೋದಕ್ಕಿಂತ ನಾವು ಫೋಲ್ಡ್ ಮಾಡಿ ಹಾಗೆ ಎತ್ತಿಟ್ಟರೆ ಬರುತ್ತೆ. ಆಮೇಲೆ ನಾನೆಲ್ಲ ಕೆಲಸ ಮುಗಿಸಿ ಆದಮೇಲೆ ಕಿಚನ್ಗೆ ಬಂದಿದ್ದೀನಿ. ಕಿಚನಲ್ಲಿ ಸ್ವಲ್ಪ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಬೆಳಗ್ಗೆ ಅಡುಗೆ ಎಲ್ಲ ಮಾಡ್ತಾ ಇರುವಾಗ ಆಚೆ ಈಚೆ ಆಗಿಬಿಡುತ್ತೆ ಗೈಸ್ ನಿಜವಾಗ್ಲೂ. ಬೇಗ ಟಿಫನ್ ಆಗಬೇಕು, 6:30ಗೆಲ್ಲ ಆಗಿರಬೇಕು. ಮಗಳು ಹೋಗ್ತಾಳೆ, ಅವಳನ್ನ ಎಬ್ಬಿಸ್ಬೇಕು, ಅವಳ ಕೆಲಸ ಎಲ್ಲ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದು ಬಂದು ಜೇನುತುಪ್ಪ. ನನ್ನ ಮಗಳಿಗೆ ಸ್ವಲ್ಪ ಕಫ ಆಗಿಬಿಟ್ಟಿದೆ, ಸೊ ಹಾಗಾಗಿ ಅದನ್ನು ಕೊಡಬೇಕು. ಅದಕ್ಕೆ ಇಷ್ಟು ಖಾಲಿಯಾಗಿ ಹೋಗಿದೆ ಅದು. ತುಂಬಾ ಹೀಟ್ ಗಾಯ್ಸ್, ಆದರೂ ಕೂಡ ನ್ಯಾಚುರಲ್ ಮನೆಯಿಂದ ಊರಿಂದ ತೊಗೊಂಬಂದಿರೋಂಥದ್ದು ನಾನು ಅದಕ್ಕೆ I think 500 rupees ಏನೋ ಆಗಿದೆ. ಅದ್ರ ಜೊತೆಗೆ ನಾನು ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ತಿದ್ದಾಗ ಇನ್ನೊಂದು ಕಾಣಿಸ್ತು ಏನಪ್ಪ ಅಂದರೆ, ಇದು ಬಂದು ಪೀಲರು. ಇದು ಯುರೋಪಿಂದ ತೊಗೊಂಬಂದಿರೋದು ಅನಿಸುತ್ತೆ. ಇದರ ಡಾಲರ್ ಬಂದು $4.90 ಕೊಟ್ಟಿದ್ದಾರೆ. ಇದು ತುಂಬಾ ನಾನು ಇದು ಯೂಸೇ ಮಾಡಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಇದು. ತುಂಬಾ ಫೇಮಸ್ ಆ್ಯಂಡ್ ತುಂಬ ಪಾಪ್ಯುಲರ್ ಅಂತಲೇ ಹೇಳ್ಬೋದು, ವಿಕ್ಟೋರಿನಾಕ್ಸ್ ಅಂತ ಅಂದ್ಬಿಟ್ಟು. ಇದು ಪೀಲರ್, ಇದು ಯುರೋಪಿಂದ ತೊಗೊಂಡು ಬಂದಿರೋದು, ಹಸ್ಬೆಂಡ್ ಫ್ರೆಂಡ್ ಕೊಟ್ಟಿರುವಂಥದ್ದು, ಗಿಫ್ಟ್ ಮಾಡಿರೋವಂಥದ್ದು. ನೋಡಿ ನಾನು ಹಾಗೆ ಇಟ್ಟಿದ್ದೀನಿ. ಇದು ಅಲ್ಲಿ ಕಾಣಿಸ್ತಾ ಇರೋದು $4.90 ಅದಕ್ಕೆ ಪೇ ಮಾಡಿರುವಂಥದ್ದು ಅನಿಸುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನು ಜ್ಯೂಸ್ಗೆ ಗ್ಲಾಸಸ್ ತೊಗೊಂಬಂದಿದ್ದೆ. ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಏನಾದರೂ ಕಾಣಿಸಿದ್ರೆ ಅದನ್ನು ತೊಗೊಂಬರ್ಬೇಕು, ಯೂಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗೂ ಅಷ್ಟೇ ಏನು ಯೂಸೇ ಆಗಿಲ್ಲ ಗೈಸ್ ನಿಜವಾಗ್ಲೂ. ನನಗೆ ಈ ಥರ ಗ್ಲಾಸಸ್ ಬೇಕು ಅಂತ ಅನ್ನಿಸ್ತು, ತೊಗೊಂಬಂದಿದ್ದೆ. I think ಇದಕ್ಕೆ 99 ರುಪೀಸ್ ಕೊಟ್ಟಿರುವಂಥದ್ದು ಅನಿಸುತ್ತೆ. ಇವಾಗ ಕ್ಲೀನ್ ಮಾಡೋ ಗೊತ್ತಾಯಿತು ಗ್ಲಾಸಸ್ ಇದೆ ಅಂತ ಅಂದ್ಬಿಟ್ಟು. ನೋಡಿ ಈ ಥರ ಗ್ಲಾಸ್ ಇದು ಎಷ್ಟು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬಟ್ ಇದರಲ್ಲಿ ಕುಡಿಬೇಕು ಅಂದರೆ ನನಗೆ ಇಷ್ಟನೇ ಆಗಲ್ಲ, ಯಾಕಂದರೆ ನಾವು ಸ್ಟೀಲ್ ಗ್ಲಾಸಲ್ಲೇ ಯೂಸ್ ಮಾಡೋಂಥದ್ದು. ಸ್ಟೀಲೇ ನಾನು ಪ್ಲೇಟ್ ಆಗಲಿ ಏನೇ ಆಗಲಿ ಎಲ್ಲದಕ್ಕೂ ಸ್ಟೀಲ್ನೇ ಯೂಸ್ ಮಾಡ್ತೀನಿ. ಈ ಗ್ಲಾಸಸ್ ನೋಡಿ ಈ ಥರ ಇದೆ, 6 ಪೀಸಸ್ ಗ್ಲಾಸಸ್ ಇದೆ, 99 ರುಪೀಸ್ಗೆ ಇಷ್ಟು ಗ್ಲಾಸಸ್ ಇದೆ. ಇದು ಸುಮ್ಮನೆ ಶೋ ಪೀಸ್ಗೆ ತೊಗೊಂಬಂದಿರೋ ಥರ ಆಗೋಗಿದೆ ನನಗೆ, ಯಾವುದಕ್ಕೂ ನಾನು ಯೂಸೇ ಮಾಡ್ತಾ ಇಲ್ಲ, ಸುಮ್ಮನೆ ತೊಗೊಂಬಂದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಊರಲ್ಲಿ ಇದ್ರೆಲ್ಲ ಯಾರಿಗಾದ್ರು ಅಂದರೆ ಬರ್ತಾ ಇರ್ತಾರಲ್ವ ನೆಂಟರು, ಅವ್ರಿಗೆ ಕೊಡ್ಬೋದು ಜ್ಯೂಸ್ ಎಲ್ಲ ಹಾಕ್ಬಿಟ್ಟು ಅಂತ. ಇಲ್ಲೂ ಕೂಡ ಅಷ್ಟೇ, ತಗೊಂಬಂದು 2 ದಿನ ಜ್ಯೂಸ್ ಕುಡಿದ್ವಿ. ಆಮೇಲೆ ಈ ಥರ ನಾನು ಸೈಡಿಗೆ ಎತ್ತಿಟ್ಟವಳು ಇನ್ನೂ ವಾಪಸ್ ತೆಗ್ದಿಲ್ಲ. ಇವತ್ತೇ ಸ್ವಲ್ಪ ಕ್ಲೀನಿಂಗ್ ಮಾಡುವಾಗ ತೆಗ್ದಿದ್ದೀನಿ ಅಂತಲೇ ಅನ್ಬೋದು. ಯಾಕಂದರೆ ಸ್ವಲ್ಪ ಸ್ವಲ್ಪ ಆವಾಗವಾಗ ನನಗೆ ಫ್ರೀ ಸಿಕ್ಕಿದಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಹೆವಿ ಅಂದರೆ ಹೆವಿ ಧೂಳಿದೆ ಇಲ್ಲಿ, ಸಿಕ್ಕಾಪಟ್ಟೆ ಧೂಳಿದೆ. ಸೊ ಹಾಗಾಗಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಯಾವಾಗಲೂ ಕ್ಲೀನ್ ಮಾಡಲ್ಲ, ಯಾಕಂದರೆ ನನಗೆ ತುಂಬ ಡಸ್ಟ್ ಅಲರ್ಜಿ ಆಗಿಬಿಡುತ್ತೆ. ಸೊ ಹಾಗಾಗಿ
ಆಮೇಲೆ ಇಲ್ಲೂ ಒಂದು ಐದಾರು ಗ್ಲಾಸಸ್ ಇದೆ ನೋಡಿ, ಯಾವ ರೀತಿ ಆಗಿದೆ ಅಂತ, ಯೂಸೇ ಮಾಡ್ತಾ ಇಲ್ಲ. ಸೊ ಪಾಪ್ಕಾರ್ನ್ ಕೂಡ ರೆಡಿ ಆಗಿದೆ. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೇ ಗೈಸ್. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.